ಗುರುಗಳೇ ನಮಸ್ಕಾರ.
ನಮಸ್ತೆ
ಗುರುಗಳೇ, ಈಗಿನ ಪ್ರಶ್ನೆ ನಂದು ಏನಂದ್ರೆ, ಪಳನಿ ಬಗ್ಗೆ ಸ್ವಲ್ಪ ವಿವರಿಸಿ ಹೇಳ್ತೀರಾ?
ಹೇಳಿ ಹೇಳಿ. ಧಾರಾಳವಾಗಿ. ಪಳಂ ನೀನ್ ಅಂದರೆ ಹಣ್ಣು ನೀನು ಅಂತ. ಸನ್ನಿವೇಶ ಏನು ಅಂದರೆ, ಪಾರ್ವತಿ ಕೈಯಲ್ಲಿ ಮಾವಿನ ಹಣ್ಣು ಇರ್ತದೆ, ಶಿವನು ಕೂತಿರ್ತಾರೆ. ಅಲ್ಲಿ ಗಣಪತಿ ಮತ್ತು ಸುಬ್ರಹ್ಮಣ್ಯ ಇಬ್ಬರು ಬರ್ತಾರೆ. ಬಂದಾಗ ಒಂದು ಹಣ್ಣಿದೆ, ಜಗತ್ತನ್ನು 3 ಸಾರಿ ಯಾರು ಸುತ್ತಿ ಕೆಳಗಡೆ ಬಂದು ನಮ್ಮನ್ನು ಪ್ರದಕ್ಷಿಣೆ ಮಾಡ್ತೀರೋ ಅವ್ರಿಗೆ ಹಣ್ಣು ಕೊಡ್ತೇವೆ ಅಂತ. ಆಯಿತು ಅಂತ ಮುರುಗರು ನೆವಿಲು ಹತ್ಕೊಂಡು ದೇಶ ಸುತ್ತಕ್ಕೆ ಹೋಗ್ಬಿಡ್ತಾರೆ. ಗಣಪತಿ ಇಲಿನ ಮೇಲೆ ಏರಿ ಅವ್ರ ತಂದೆ ತಾಯಿನೇ ಸುತ್ತಿ ಬಂದು ನಿಂತ್ಕೊಂಡು ಹಣ್ಣು ಇಸ್ಕೊಂಡು ತಿನ್ನೋಕೆ ಶುರು ಮಾಡಿಬಿಡ್ತಾನೆ. ಇವರು ಮುರುಗರು 3 ಸರಿ ಪ್ರದಕ್ಷಿಣೆ ಹಾಕಿ ತಳಗೆ ಬಂದಾಗ ಹಣ್ಣು ಮುಗಿಯೋಕೆ ಬಂದಿರ್ತದೆ ತಗಲೆ. ಅಯ್ಯೋ, ತಂದೆ ತಾಯಿಯಾಗಿ ಅವನಿಗೆ ಕೊಟ್ಟಿರಲ್ಲ, ನಾನೀಗ ಇಳಿದು ಬಂದಿರೋದು, ಅವನು ಇಲ್ಲೇ ಇದ್ದಾನೆ ಅಂತ. ಇಲ್ಲೇ ಇಲ್ಲ, ಅವನು ಜಗತ್ತು ನಾವೇ ಅಂತಂದೇಳಿ ನಮ್ಮನ್ನೇ ಸುತ್ತಿಬಿಟ್ಟ, ಹೋಗಲ್ ಬಿಡಪ್ಪ, ಹೊಟ್ಟೆ ಬಾಕ ಅವನು, ತಿನ್ಲಿ ಬಿಡಪ್ಪ. ತಮಿಳ್ನೊಳಗೆ ಪಳಂ ನೀನು ಅಂದ್ರೆ ಹಣ್ಣೇ ನೀನು, ನಿನಗ್ಯಾಕೆ ಹಣ್ಣು, ಅವನು ತಿನ್ಲಿ ಬಿಡು ಅಣ್ಣ ಅಲ್ವಾ ಅಂತ. ಮುರುಗರಿಗೆ ಸಿಟ್ಟು ಬಂದುಬಿಡ್ತತೆ, ಕುಮಾರಸ್ವಾಮಿ ಸಿಟ್ಟು ಬಂದುಬಿಡ್ತತೆ. ತಂದೆ ತಾಯಿಯನ್ನು ಬಿಟ್ಟು ನೆವೆಲೇರಿ ಸೊಂಡೂರಿಗೆ ಬಂದುಬಿಡ್ತಾರೆ, ಹೊಸಪೇಟೆ ಸೊಂಡೂರು. ಅಲ್ಲಿಗೆ ಬಂದು ಅಲ್ಲಿ ಬಂದು ನೆಲೆಸ್ತಾರೆ. ಪಾರ್ವತಿ ಬರ್ತಾರೆ ಅವ್ರ ಹಿಂದೆ, ಬಂದು ಕೇಳ್ತಾರೆ, ಏನೋ ನೀನು, ನಾನು ಹಿಂಗೆ ಬೈದಕ್ಕೆ ಹಂಗೆ ಬಂದುಬಿಟ್ಟೆಯಲ್ಲ ನೀನು, ಎಷ್ಟು ಕೆಟ್ಟವನಿದೆಯಾ ನೀನು ಅಂತ. ನಾನು ನಿಮ್ಮನ್ನು ನೋಡೋಕೆ ತಯಾರಿಲ್ಲ ನಮ್ಮ ಅಂತ ಹೇಳಿ ಬೈತಾನೆ. ಬೈದಾಗ ನಾನು ಕುಡಿಸಿರೋ ಹಾಲನ್ನು ನನಗೆ ವಾಪಸ್ ಕೊಡು ನೀನು ಅಂತಾರೆ. ಅಲ್ಲಿ ಬಲಗಡೆ ಮುಖ ಮಾಡಿ ವಾಂತೆ ಮಾಡಿದ್ದಾರೆ, ಉಗುಳಿದ್ದಾರೆ. ಅದು ಕಡಿಮೆ ಕಡಿಮೆ ಒಂದು 100 ಎಕರೆ ಭೂಮಿ ಒಳಗಡೆ ಈಗಲೂ ಗಣಿ ಅಂತಾರೆ. ಅಲ್ಲಿ ನೆಲ ತೋಡಿದ್ರೆ ವೈಟ್ ಪೌಡ್ರ್ ಬರ್ತೈತಿ. ಅದನ್ನು ಈ ಎದೆ ಹಾಲು ಬೀಳಲ್ಲ ಹೆಣ್ಮಕ್ಳಿಗೆ, ಅವ್ರಿಗೊಂಚೂರು ಹಾಲಲ್ಲಿ ಹಾಕಿ ಕುಡಿಸಿದ್ರೆ ಎದೆ ಹಾಲು ಬರ್ತೈತೆ ಅವ್ರಿಗೆ. ಅವಾಗ ಇವನು ಹೇಳ್ತಾನೆ, ಪಾರ್ವತಿ ಹೇಳ್ತಾರೆ, ನಾನು ಕುಡಿಸಿರೋ ನನ್ನ ದೇಹದಲ್ಲಿ ಇರೋಂಥ ರಕ್ತನ ನನಗೆ ವಾಪಸ್ ಕೊಡು ಅಂತ. ಎಡಗಡೆಗೆ ಮುಖ ಮಾಡಿ ಉಗುಳಿದ್ದಾರೆ, ವಾಂತೆ ಮಾಡಿದ್ದಾರೆ. ಅದು ಮಿನಿಮಮ್ ಒಂದು 2-3 ಸಾವಿರ ಕಿಲೋಮೀಟ್ರ್ ಗಟ್ಟಲೆ ಬ್ಲಡ್ ಥರ ಆಯ್ತು ಅದು. ಕೈಯಲ್ಲಿ ಏನಾರು ಪೌಡ್ರ್ ತಗೊಂಡ್ರೆ ಕೈಗೆ ನೀರು ಹಾಕೊಂಡ್ರೆ ರಕ್ತ ಥರ ಆಗ್ತತೆ. ಎರಡೂ ನೋಡಿ ಆಶ್ಚರ್ಯ ಆಗ್ಬಿಡ್ತಾರೆ ಪಾರ್ವತಿ. ನನ್ನ ಹಾಲು ಕೊಟ್ಟು ರಕ್ತನ ಕೊಟ್ಟು ನಿನ್ನಲ್ಲಿ ಎಷ್ಟು ವಿಷ ಆಯ್ತಲ್ಲ, ಒಂದು ನಿಮಿಷಕ್ಕಾದರೂ ನೀನು ಹಾವಾಗಬೇಕು ಅಂತ ಶಾಪ ಇಟ್ಬಿಡ್ತಾರೆ ಪಾರ್ವತಿ. ಆವಾಗ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರ್ತಾರೆ. ಬಂದು ಅಲ್ಲಿ ಬಂದು ಕುತ್ಕೊಂಡಾಗ ಹಾವಾಗ್ಬಿಡ್ತಾರೆ. ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಅಂದರೆ ಈ ಎತ್ತುಗಳಿಗೆಲ್ಲ ಕುಕ್ಕೆ ಅಂತ ಹಾಕ್ತಾರೆ, ನೆನಪಿರ್ಬೋದು ಹಳ್ಳಿ ಒಳಗೆಲ್ಲ ಹೊಲ ಹೊಡಿಬೇಕಾದ್ರೆ ಏನು ಗಿಡಗಳನ್ನ ತಿನ್ನಬಾರ್ದು ಅಂತ. ಅಂಥದ್ದು ಒಂದನ್ನು ಮೇಲೆ ಹಾಕೊಂಬಿಡ್ತಾರೆ, ದೊಡ್ಡ ಕುಕ್ಕೆನ ಹಾಕೊಂಬಿಡ್ತಾರೆ. ಅದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಅಂತೇಳಿ. ಗರುಡ ಬಂದು ವಾಪಸ್ ಹೋಗ್ತಾನೆ. ಅದು ಅಷ್ಟೇ 5 ನಿಮಿಷಕ್ಕಾಗಿ ಅವರು ಸರ್ಪ ಆಗಿದ್ದ ವಿನಃ ಅಲ್ಲಿ ಸರ್ಪಶಾಂತಿ ಮಾಡಿಸ್ತಾರೆ. ಎಷ್ಟೋ ಜನ ಹೋಗಿ ಸರ್ಪಶಾಂತಿ ಮಾಡಿಸ್ಬೇಕಾಗಿದ್ದು ಕಾಳಹಸ್ತಿ ಒಳಗಡೆ, ಕಂಚಿ ಕಾಳಹಸ್ತಿ ಅಂತಾರಲ್ಲ ಅಲ್ಲಿ ಎಷ್ಟು ಜನ ಇಲ್ಲೇ ಮಾಡಿಸ್ಬಿಡ್ತಾರೆ. ಅದು ಅವ್ರ ಶಾಪ ವಿಮೋಚನೆಗೆ ಬಂದಿರೋದು ಸುಬ್ರಹ್ಮಣ್ಯ ಅಲ್ಲಿಗೆ.
ಹಾಗಾಗಿ ಎಷ್ಟು ಜನ ಅಲ್ಲಿ ಮಾಡಿಸೋ ಅವಶ್ಯಕತೆ ಇರಲ್ಲ. ಯಾರು ಮಾಡಿಸೋದಾದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಮಾಡೋ ಬದಲು ನೀವು ಕಾಳಹಸ್ತಿಗೆ ಹೋಗಿ ಮಾಡಿಸ್ಬೇಕು. ಈ ಸರ್ಪಕ್ಕಾಗಿ ಅವರು ಶಾಪಗಳು ಅಂತಾರೆ, ಅಥವಾ ಈ ಭಾಳ ದಾರಿಗಳಿದ್ದಾವೆ ಅಲ್ಲಿ ಅಲ್ಲ ಅದು. ಆದರೆ ಪಾರ್ವತಿ ಇವತ್ತಿಗೂ ಸೊಂಡೂರೊಳಗಡೆ ಪಕ್ಕದ್ದೇ ದೇವಸ್ಥಾನ. ಅಲ್ಲಿ ಆ ಸೊಂಡೂರು ಕುಮಾರಸ್ವಾಮಿ ದೇವಸ್ಥಾನಕ್ಕೆ 7 ಬಾಗಿಲು ಒಳಗಡೆ ಹೋಗ್ಬೇಕು. ಜಕಣಾಚಾರಿ ಕಟ್ಟಡ ಅದು, 7 ಬಾಗಿಲಿದ್ದಾವೆ. ಪಕ್ಕದ್ದೇ ಪಾರ್ವತಿ ದೇವಸ್ಥಾನ, ದೊಡ್ಡ ದೊಡ್ಡ ಗಂಟೆ ಕಟ್ಟಿದ್ದಾರೆ. ಅಲ್ಲಿ ಹೊಡೆದ ಗಂಟೆ ಶಬ್ದ ಇಲ್ಲಿ ಬರಲ್ಲ, ಇಲ್ಲಿ ಹೊಡೆದ ಗಂಟೆ ಶಬ್ದ ಅಲ್ಲೂ ಬರಲ್ಲ. ಸೊಂಡೂರಿಗೆ ಇವತ್ತು ಹೋಗಿ ನೋಡ್ಬೋದು ನೀವು, ಅತಿ ವಿಶೇಷ ದೇವಸ್ಥಾನ. ಅದಕ್ಕೆ ಪಳಂ ನೀನಂತ ಇದು ಪಳನಿ ಬಗ್ಗೆ ಕತೆ ಇದು.
Thank you ಗುರುಗಳೇ, ಧನ್ಯವಾದಗಳು ತುಂಬಾ.